ನಾಡಿನ ಜನತೆಗೆ ನಮಸ್ಕಾರ. ಏನು ಈ ಒಂದು ವರ್ಷದಿಂದ ಹೋರಾಟ ಮಾಡಿಕೊಂಡು ಈಗ ಮೊನ್ನೆಯಿಂದ ಈ ಒಂದು ವಾರದ 2 ವಾರ ತನಕ AC office ಮುಂದೆ ಧರಣಿ ಕೂತು ಅದಕ್ಕೊಂದು ನ್ಯಾಯ ನಮ್ಮ ಶಾಸಕರಾದ ಅಶೋಕ್ ರೈ ಅವರು ಇವತ್ತು ಒಳ್ಳೆ ನ್ಯಾಯ ಕೊಡಿಸಿ ಒಂದು ತೀರ್ಪು ಕೊಟ್ಟಿದ್ದಾರೆ. ಅವ್ರು ಏನು ಈ ಜಾಗ ನೋಡಿ ಎಲ್ಲ ಹೊಡೆದಾಕಿದ್ದೆಲ್ಲ ಕಾಣ್ತದೆ ನೋಡಿ, ಎಲ್ಲ ಜನರು ನೋಡಿ, ಕೆಲವರೆಲ್ಲ ಏನೇನೋ ಕಾಂಪ್ಲೇಂಟ್ ಹಾಕ್ತಾರೆ, ಅದಕ್ಕೆ ಉತ್ತರ ಕೊಡ್ತಾನೆ ನೋಡಿ. ಎಲ್ಲ ಇಲ್ಲಿ ನಿಂತು ಅದರ ಇನ್ನು ಮುಂದೆ ನಿಂತಿದ್ದೇವೆ. ಇದುವರೆಗೂ ನಮಗೆ ಸಹಕಾರ ಮಾಡಿ ನೀತಿ ಸಂಘದ ಅಧ್ಯಕ್ಷರಾದ ಟಿ ಜಯಂತ್ ಅವರು ನಮ್ಮ ಬೆನ್ನೆಲುಬಾಗಿ ನಿಂತು ನಿಮಗೆ ಒಂದು ನ್ಯಾಯ ಕೊಡಿಸ್ತೀವಿ, ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತ ಹೇಳಿ ಇದುವರೆಗೆ ಧರಣಿ ಕೂತು ಇದಕ್ಕೆ ನ್ಯಾಯ ಸಿಕ್ಕಿ ನ್ಯಾಯ ತಕೊಂಡು ಇವತ್ತು ಬಂದಿದ್ದೀವಿ. ಏನು ಒಡೆದು ಡೆಮಾಲಿಸಿಸ್ ಮಾಡಿ ನೆಲಸಮ ಮಾಡಿದ್ದಾರೆ, ಅದರ ಮುಂದೆ ನಿಂತ್ಕೊಂಡಿದ್ದೀವಿ ನೋಡಿ. ಕೆಲವರೆಲ್ಲ ನೀವು ಕಾಮೆಂಟ್ ಹಾಕ್ತೀರಾ ನೋಡಿ, ಕೆಲವರು ಕೆಲವು ರೀತಿಯಲ್ಲಿ ಹಾಕಿದ್ರೆ ತುಂಬ ಉಂಟು ಹೇಳಲಿಕ್ಕೆ ಹೋದ್ರೆ. ಆದರೆ ಕೆಲವರಿಗೆ ಒಂದು ನನ್ನ ಒಂದು ಒಪಿನಿಯನ್ ಕೊಡ್ತೇನೆ, ಸುಮ್ಮನೆ ಬೇಡದಿದ್ದು ಮಾತಾಡಬೇಡಿ. ನೋಡಿ, ಯಾರೂ ಸಹ ಹುಟ್ಟಿನಿಂದ ಹುಟ್ಟಿದ ಬಂದ ತಕ್ಷಣ ಅವ್ರು ಜಾಗ ಮಾಡಿ ಕೂತಿಲ್ಲ. ಎಲ್ಲೆಲ್ಲಿಂದ, ಇಲ್ಲಿ ಕೇರಳದಿಂದ ಬಂದವರಿದ್ದಾರೆ, ತಮಿಳುನಾಡಿಂದ ಬಂದವರಿದ್ದಾರೆ, ಬೇರೆ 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 ಊರಿಂದ ಬಂದವರು ಅವರ ಅಜ್ಜ ತಾತನ ಕಾಲದಿಂದ ಬಂದು ಇಲ್ಲಿ ಬಂದು ನೆಲೆಸಿರೋರೇ ಇರೋದು ಬಿಟ್ರೆ ಸ್ವಂತ ಇಲ್ಲೇ ಹುಟ್ಟಿ ನಾನು ಜಾಗ ಮಾಡಿದವನು ಯಾರೂ ಇಲ್ಲ. ಅದು ಅಲ್ಲದೆ ಮತ್ತೊಂದು ಕಾಮೆಂಟಲ್ಲಿ ಹೇಳ್ತೀರಾ, ಜಯಂತು ಕೇರಳದವನು, ನೀವು ಯಾವ ಊರ್ನವರು ಸ್ವಾಮಿ, ನಿಮ್ಮ ಅಡ್ರೆಸ್ ಕೊಡಿ, ನಾನು ಬರ್ತೇನೆ, ನಾನು ನಿಮ್ಮ ಹತ್ರ ಕೇಳ್ತೇನೆ. ನೀವು ಯಾವ ಊರ್ನವರು, ನಿಮ್ಮ ಅಪ್ಪ ಯಾರನವರು, ನಿಮ್ಮ ಅಮ್ಮ ಯಾವ ಊರ್ನವರು? ಜಯಂತನ ಹಿಂದೆ ಹೋದ್ರೆ ಅವನು ಗುಂಡಿಗೆ ತಗೊಂಡೋಗಿ ಹಾಕ್ತಾನೆ. ಆದ್ರೆ ಜಯಂತ ನಮ್ಮ ಅವರು ಇದ್ದ ಕಾರಣದಿಂದ ಇವತ್ತಿಗೊಂದು ಜಯ ಸಿಕ್ಕಿ ಇವರಿಗೆ 9(4)(c) ಅಡಿಯಲ್ಲಿ ಇದನ್ನು ರಿಕಾರ್ಡ್ ಮಾಡಲಿ ಕೊಡ್ಲಿಕ್ಕೆ ನಮ್ಮ ಶಾಸಕರಾದ, ನಮ್ಮ ಶಾಸಕರಲ್ಲ, ಆದ್ರೆ ನಮ್ಮ ಶಾಸಕರಂತ ಹೇಳ್ಬೇಕು, ಯಾಕಂದ್ರೆ ನಮ್ಮ ಶಾಸಕರು ಇಲ್ಲ ಇಲ್ಲಿ, ಯಾರು ಭಾಗೀರಥಿ ಮೂಳಿ ಅವರು ಇಲ್ಲ. ಹಾಗಾಗಿ ಪುತ್ತೂರು ಶಾಸಕರಾದ ಶ್ರೀಮಾನ್ ಅಶೋಕ್ ರೈ ಅವರು ಅವರ 24 ಗಂಟೆ ಹೇಳಿದರು. ಅವರು ಆಡಿದ ಮಾತಿಗೆ ಅದರ ತಕ್ಕಂತೆ 24 ಗಂಟೆ ಒಳಗೆ ನಮಗೆ ಒಂದು ಉತ್ತರ ಕೊಟ್ಟು ನ್ಯಾಯ ಕೊಡಿಸಿದ್ದಾರೆ. ಆದರೆ ಕಮೆಂಟಲ್ಲಿ ಬೇಡದೆಲ್ಲ ಹಾಕ್ಬೇಡಿ. ನೋಡಿ, ನನಗೆ ಹೊಟ್ಟೆ ನೋವು ಬಂದರೆ ಆ ನೋವು ನಿಮಗೆ ಗೊತ್ತಾಗೋದಿಲ್ಲ, ಅದೇ ನಿಮಗೆ ಹೊಟ್ಟೆ ನೋವು ಬಂದರೆ ಗೊತ್ತಾಗ್ತದೆ. ಅದಕ್ಕೆ ಬೇಡದ ಕಾಮೆಂಟ್ ಹಾಕಬೇಡಿ, ಒಳ್ಳೆ ಕಾಮೆಂಟ್ ಹಾಕಿ ನೋಡಿ. ನಿಮಗೂ ಸಹ ನಿಮಗೆ ಸಾಧ್ಯ ಆದರೆ ಇಂಥದ್ದು ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆದರೆ ನೀವು ನಮ್ಮ ಜೊತೆ ಬಂದು ಕೈ ಜೋಡಿಸಿ, ನಾವು ಬರ್ತೇವೆ ನಿಮ್ಮ ಜೊತೆಗೆ. ಯಾರ ಇಂಥವ್ರು ಇದ್ರೆ ಇನ್ನೂ ಹುಡುಕಿ ಯಾರು ಇದ್ದಾರೆ ಅಂತೇಳಿ ಹೇಳಿ ಒಂದು ಸಹಕಾರ ಮಾಡಿ. ಸುಮ್ಮನೆ ಬೇಡದ ಕಾಮೆಂಟ್ ಹಾಕಿ ಬೇಡದೆಲ್ಲ ಹೇಳ್ಬೇಡಿ. ಕೇರಳ ಕೇರಳ ಅಂತೇಳಿ ಕೇರಳ ತಮಿಳ್ನಾಡು ಅಂತ ಹೇಳಕ್ಕೆ ಹೋಗ್ಬೇಡಿ. ಈಗ ನಿಮ್ಮ ಅಪ್ಪ ಇಲ್ಲಿಂದ ಬಂದ್ರು, ಇಲ್ಲ ನಿಮ್ಮ ಅಮ್ಮ ಇಲ್ಲಿಂದ ಬಂದ್ರು ನನಗೆ ಗೊತ್ತಿಲ್ಲ, ಇಲ್ಲ ನನ್ನ ಅಪ್ಪ ಅಮ್ಮ ಇಲ್ಲಿಂದ ಬಂದ್ರು ಈಗ ನನಗೆ ಗೊತ್ತುಂಟು. ಆದ್ರೆ ನನಗೆ ಗೊತ್ತುಂಟು ಅಂದ್ರೆ ನಾವು ಇರುವುದೆಲ್ಲಿ? ಕರ್ನಾಟಕದಲ್ಲಿ. ನಮಗೆ ಕರ್ನಾಟಕದ ಇದ್ದರಿಂದ ಯಾವ್ದು ಸರ್ಕಾರಿ ಜಾಗನ ಒಳಗೆ ಹಾಕಿ ನಾವು ಕೂತದಲ್ಲ, ಯಾರ ಪುಣ್ಯಾತ್ಮ ಪಕ್ಕದಲ್ಲೇ ಇದ್ದಾನೆ ಅವನು ಕೊಟ್ಟವನು, ಅವನ ಸ್ವಾಧೀನ ಇದ್ದ ಜಾಗದಲ್ಲಿ ಮಾಡಿರೋದು. ಅದಕ್ಕೆ ಹೋರಾಟ ಮಾಡಿ ಹೋರಾಟಕ್ಕೆ ಜಯ ಸಿಕ್ಕಿದೆ. ನಾಳೆ ಏನು ಅಶೋಕ್ ರೈ ಹೇಳಿದ್ದಾರೆ, ಗಡಿಬಿಡಿ ಮಾಡಬೇಡಿ, ನಿಮಗೊಂದು 10-15 ದಿವಸ ಒಳಗೆ ಎಲ್ಲಾದು ರೆಡಿ ಆಗ್ತಂತೆ. ಅದೇ ರೀತಿ ಅವರಿಗೆ 9(4)(c) ಅಡಿಯಲ್ಲಿ ನಮ್ಮ ತಂದೆ ತಾಯಿಗೆ ಒಂದು 9(4)(c) ಅಡಿಯಲ್ಲಿ ಹಕ್ಕುಪತ್ರ ಕೊಡ್ತಾರೆ. ರಾಜೀವ್ ಗಾಂಧಿ ವಸತಿ ಇದರಲ್ಲಿ ಮನೆ ಕಟ್ಟಲಿಕ್ಕೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಅದ ನಂತರ ಪ್ರತಿಯೊಂದು ಅವರಿಗೆ ಸೌಕರ್ಯ ಆಗ್ತದೆ. ಇನ್ನು ಮುಂದೆ ಕಾಮೆಂಟ್ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ. ಯಾರಾದರೂ ತಮಿಳುನಾಡು, ಕೇರಳ ಅಂತ ಹೇಳಲಿಕ್ಕೆ ಹೋಗ್ಬೇಡಿ. ಒಂದು 8-9 ತಿಂಗಳ ಹಿಂದೆ ಹೇಳಿದ್ರು, ನಾನು ಅದಕ್ಕೊಂದು ಕಂಪ್ಲೇಂಟ್ ಕೊಡ್ಲಿಕ್ಕಿದೆ, ಕೊಟ್ಟಿದ್ದಾರೆ ಅಂತ ಕಾಣ್ತದೆ, ಕೇಳಲಿಲ್ಲ ನಾನು. ತುಂಬಾ ದಿವಸ ಆಯ್ತು, ಯಾಕಂದ್ರೆ ನನಗೂ ಸಹ ಕೆಲಸ ಉಂಟು. ನಾವು ಕೂಲಿ ನಾಲಿ ಮಾಡಿ ತಿನ್ಬೇಕು. ನಿಮ್ಮಾಗೆ ಯಾರು ಕೊಟ್ಟ ದುಡ್ಡನ್ನ ತಂದು ಕಿಸೆಯಲ್ಲಿ ಇಟ್ಕೊಂಡು ಯಾರು ಮನೆಗೆ ಹೋಗಿ ಬಿರಿಯಾನಿ ಊಟ ಮಾಡಿ ಎಣ್ಣೆ ಹಾಕಿ ಕುಡಿದು ನಮಗೆ ಇಲ್ಲ. ನಾವು ದುಡಿದ್ರೆ ನಮಗೆ 8 ಮಕ್ಕಳಿಗೆ ಊಟ. ಹಾಗಾಗ್ಬಿಟ್ಟು ನಾವು ದುಡಿಲಿಕ್ಕೆ ಹೋಗೋರು. ಹಾಗಾಗಿ ನಮಗೆ ಇದ್ರ ಬಗ್ಗೆ ಅಷ್ಟು ಜಾಸ್ತಿ ಇದು ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದವತ್ತು ಹೇಳಿದ್ರ ಮುತ್ತುಸ್ವಾಮಿ ಅಕೌಂಟಲ್ಲಿ 62 ಲಕ್ಷ ರೂಪಾಯಿ ಉಂಟು. ಆಯ್ತು, ಮಾರನೇ ದಿವಸ ಅವನ ಕರೆಸಿ ಅವರನ್ನ ಕಳಿಸಿ ಸ್ಟೇಟ್ಮೆಂಟ್ ತರಿಸಿದ್ದೇನೆ. ಅಲ್ಲಿ ಇರೋದು 42,000 ರೂಪಾಯಿ, ಬಾಕಿ ಉಳಿದ ಹಣ ಎಲ್ಲೋಗಿದೆ? ಹಾಗಾದ್ರೆ ಮುತ್ತುಸ್ವಾಮಿ ಹೆಸರಲ್ಲಿ 62 ಲಕ್ಷ ರೂಪಾಯಿ ದುಡ್ಡು ಉಂಟು ಅಂದ್ರೆ ಈಗ 42,000 ರೂಪಾಯಿ ಮಾತ್ರ ಅಲ್ಲಿ ಇರೋದು, ಬಾಕಿ ದುಡ್ಡು ನೀವೆಲ್ಲ ಹೇಳಿದ್ದು 72 ಲಕ್ಷ ಉಂಟು, 62 ಲಕ್ಷ ಉಂಟಂದ್ರಿ. ಆ ದುಡ್ಡು ಹೋಗಿದೆ ಅಂತ ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಇದೆ, ಕೊಟ್ಟಿದ್ದಾರೆ ಇಲ್ಲ ಗೊತ್ತಿಲ್ಲ, ಅದು ನೋಡುವ, ಅದು ಮುಂದೆ ನೋಡು. ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಅದನ್ನು ಎಂಕ್ವೈರಿ ಮಾಡಿಸ್ತೇನೆ, ನೋಡುವ. ನಾವು ಇಷ್ಟು ದಿವಸ ಮಾಡಿದ್ದಕ್ಕೆ ಈ 1.5 ವರ್ಷದಿಂದ ಹೋರಾಟ ಮಾಡಿ ಈ ಧರಣಿ ಕೂತದಕ್ಕೆ ಇವತ್ತೊಂದು ಫಲ ಸಿಕ್ಕಿದೆ. ಅವ್ರು ಹೇಳಿದ ಮಾತಿಗೆ ತಕ್ಕಂತೆ 24 ಗಂಟೆಯೊಳಗೆ ಇವರಿಗೆ ನ್ಯಾಯ ದೊರಕಿಸಿ ಇವರಿಗೆ ಹಕ್ಕುಪತ್ರ ಸಿಗುವಾಗೆ ಮಾಡಿದ್ದಾರೆ. ಅದರಲ್ಲಿ ಇನ್ನು ಮುಂದೆ ಇಲ್ಲಿ ಮನೆ ಕಟ್ಟ ವ್ಯವಸ್ಥೆ ನಡೀತದೆ. ನಾಳೆ ನಾಡದಿಂದ ಇಲ್ಲಿ ಕೆಲಸ ಸ್ಟಾರ್ಟ್ ಆಗ್ತದೆ. ಮತ್ತೆ ಕಾಮೆಂಟ್ ಹಾಕೋರಿಗೆ ಮಾತ್ರ ಅದಕ್ಕೋಸ್ಕರ ಇಷ್ಟು ತನಕ ನಿಂತದ್ದು, ಅಂದರೆ ನಾವು ಬರೋದು ಲೇಟ್ ಆಯಿತು. ಹಾಗೆ ಇನ್ನು ಮುಂದೆ ಜಯಂತಿ ಹೆಸರಲ್ಲಿ ನೀವು ಬೇಡದ ಕಾಮೆಂಟ್ ಹಾಕ್ಬೇಡಿ.
ಅಲ್ಲ ಅಲ್ಲ, ನಿಮ್ಗೆ ಇಲ್ಲಿ ಎದ್ದೋಗ್ಬೇಕು ಅಂತ ಏನೋ ದುಡ್ಡಿನ ಆಮಿಷ ಎಲ್ಲ ಕೊಟ್ಟಿದ್ರಂತಲ್ಲ.
ನಿಮಗೆ ತಾಕದ್ದು ದುಡ್ಡಿನ ಆಮಿಷ ತುಂಬಾ ಜನ ಮಾಡಿದರು, ತುಂಬಾ ಜನ ಅಲ್ಲ, ಅದರ ಮೇನ್ ಒಬ್ಬರೇ ಮಾಡಿದ್ದು. ಮತ್ತೆ ಪುನಃ ಪುನಃ ಅವ್ರ ಹೆಸರು ಹೇಳೋದು ಬೇಡ. ಅವರಿಗೆ ಈಗ ಅವರು ಇವತ್ತು ಹರಳೆಣ್ಣೆ ಕಣ್ಣಿಗೆ ಹಚ್ಚಿ ಕೂರ್ಬೇಕು ನಿದ್ರೆ ಬಾರದಾಗೆ. ಯಾಕಂದ್ರೆ ನಾನು ಇಷ್ಟು ಲಕ್ಷ ಎಲ್ಲ ಖರ್ಚು ಮಾಡಿ ಈ ನನ್ನ ಮಕ್ಕಳನ್ನ ಓಡಿಸ್ಬೇಕು ಅಂತೇಳಿ DCಗೆ, ACಗೆ, ತಹಸೀಲ್ದಾರಿಗೆ, PA, VAಗೆ, ಅವರಿಗೆ ಇವರಿಗೆಲ್ಲ ಕೊಟ್ಟು ಹೇಗಾದ್ರೆ ನಾನು ಓಡಿಸಿ ನೀನು ಹೇಗೆ ಮನೆ ಕಟ್ಟಿ ಕೂಡ್ತೀಯ ಅಂತ ಅವ್ರು ಬೈಬಲ್ ಸತ್ಯ ಮಾಡಿದವರು. ಇವತ್ತು ನೋಡಿ ಸ್ವಾಮಿ, ಇದು ನೋಡಿ, ಈ ವಿಡಿಯೋ ನೋಡಿ, ಚಂದ ಕೂತ್ಕೊಂಡು ನೋಡಿ, ರಾತ್ರಿ ಇಡೀ ನೋಡಿ. ಓಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ನೇನ ಕೊಲ್ಲಿಕ್ಕೆ ಬರಬೇಕು, ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಟೈಮ್ ಹತ್ರ ಬಂದಿದೆ, ನಿಮಗೆ ಗೊತ್ತಾಗ್ಬೋದು, ಇವತ್ತಿಂದನೇ ಗೊತ್ತಾಗ್ಬೋದು, ನಿನ್ನೆಂದ ಗೊತ್ತಾಗಿರ್ಬೇಕು, ಇವತ್ತು ಗೊತ್ತಾಗ್ಬೋದು. ಇದು ನಿಮ್ಮಿಂದ ಸಾಧ್ಯ ಇಲ್ಲ. ಅದು ಯಾರ ಸಾವು ಯಾರ ಕೈಯಲ್ಲಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದು ಮುಂದೆ ಅದು ನೋಡುವ. ನೀವು ಇಷ್ಟೆಲ್ಲ ಖರ್ಚು ಮಾಡಿದ್ದು ಏನೋ ಸಮುದ್ರಕ್ಕೆ ನೀರಿಗೆ ಹೋಮ ಮಾಡಿದಾಗ ಆಗಿದೆ. ನಿಮ್ಮಿಂದ ಏನು ಮಾಡ್ಕೊಳ್ಳಿಕ್ಕೂ ಆಗಲಿಲ್ಲ, ಏನು ಕಟ್ಕೊಳ್ಳಿಕ್ಕಾಗಲಿಲ್ಲ. ಆದರೆ ನಿಮ್ಮ ಮುಂದೆ ಫೈಟ್ ಮಾಡಿ ಇಲ್ಲಿ ನಿಂತಿದ್ದೇವೆ, ಇನ್ನೂ ನಿಲ್ತೇವೆ. ನೋಡುವ ಮುಂದೆ ಏನಾಗ್ತದೆ ಅಂತೇಳಿ. ಇನ್ನೇನು ಮಾಡ್ಲಿಕ್ಕೆ ಬರೋದಿಲ್ಲ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇವರ ಹೆಸರಲ್ಲಿ 94C ಅಕ್ರಮ ಇದು ಹಕ್ಕುಪತ್ರ ಸಿಗ್ತದೆ. ಮನೆ ಕಟ್ಟಲಿಕ್ಕೆ ಮುಂದೆ ನಾಳೆಯಿಂದ ಶುರು ಮಾಡ್ತೇವೆ, ನೋಡುವ. ಮತ್ತೆ ಸಹಕಾರಿಗಳು ಕೆಲವರು ಹೇಳಿದ್ದಾರೆ ಹಂಚು ಕೊಡ್ತೇನೆ, ಅದು ಕೊಡ್ತೇನೆ, ಮತ್ತೆ ಕೆಲವರು ಮರಳು ಕೊಡ್ತೇನೆ, ಸಿಮೆಂಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮುಂದೆ ಬರ್ಬೋದು, ನೋಡುವ. ಮತ್ತೆ ರಾಜೀವ್ ಗಾಂಧಿ ಇದರಲ್ಲಿ ಸಹ ಅಶೋಕ್ ರೈ ಅವರು ಹೇಳಿದ್ದಾರೆ, ಅದರ ಏನು ಸಿಗ್ತದೆ ಅದು ಸಹ ನಾನು ಮಾಡಿಕೊಡ್ತೇನೆ. ನೋಡಿ, ಎಷ್ಟೆಲ್ಲ ಆಗಿ ನಾವು ಜಯ ಮಾಡಿ ಜಯ ಗಳಿಸಿ ಇಲ್ಲಿ ಬಂದು ನಿಂತಿದ್ದೇವೆ. ತುಂಬ ಸಂತೋಷ ಆಗ್ತದೆ. ಎಲ್ಲ ಹೇಳ್ತಿದ್ರು, ಇಡೀ ಊರು ಊರೇ ಮಾತಾಡ್ತಿದ್ರು, ಅದು ಅವನನ್ನು ಎದುರು ಹಾಕೊಂಡಿದ್ರೆ ನಿಮ್ಗೇನು ಮಾಡ್ಲಿಕ್ಕಾಗಲ್ಲ, ಅವನನ್ನು ಎದುರು ಹಾಕೊಂಡೇ ಮಾಡಿದ್ದು.
ಅವನಿಗೆ ಕೋಟಿ ಕೋಟಿ ಇರ್ಬೋದು, ಆ ಕೋಟಿ ಯಾವ ಲೆಕ್ಕಕ್ಕೂ ಇಲ್ಲ. ಆ ಕೋಟಿಯನ್ನು ಮಣ್ಣು ಮಾಡಿ ಅವನ ಮುಂದೆನೆ ನಾವು ಇಲ್ಲಿ ನಿಂತಿದ್ದೀವಿ. ಮಾಡ ಮುಂದೆ ಏನಾದ್ರು ಮಾಡ್ಲಿಕ್ಕಿದ್ರೆ ಮಾಡಿ ನೋಡಿ, ಅದು ಮತ್ತೆ ನೋಡುವ. ಆದ್ರೆ ಕಮೆಂಟ್ ಮಾಡೋರಿಗೆ ಮತ್ತೆ ಮತ್ತೆ ಹೇಳ್ತೇನೆ, ಜಯಂತ್ ಟಿ ಹಾಗೂ ಸಂತೋಷ್ ವಿರುದ್ಧವಾಗಿ ಕಮೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಒಳ್ಳೆ ಕಮೆಂಟ್ ಮಾಡಿ. ಮತ್ತೆ ಆ ಊರು ಈ ಊರು ಹಾಗೆ ಹೀಗೆ ಅಂತೆ, ಹಾಗೆ ಇಲ್ಲಾಂದ್ರೆ ನಿಮ್ಮ ಕರೆಕ್ಟ್ ಅಡ್ರೆಸ್ ಕೊಡಿ, ನಾನು ಬರ್ತೇನೆ, ನಿಮ್ಮ ಮನೆಗೆ ನಾನೇ ಬರ್ತೇನೆ, ನೀವೇನು ಖರ್ಚು ಕೊಡೋದು ಬೇಡ. ನಾನು ಕೂಲಿ ನಾರಿ ಮಾಡಿ ನನ್ನ ದುಡ್ಡಲ್ಲಿ ನಿಮ್ಮ ಮನೆ ಬಂದೆ ನಾನು ಎಲ್ಲ ವಿವರ ತಿಳಿಸ್ತೇನೆ. ಸರಿಯಾಗಿ ವಿವರಣೆ ತಿಳಿದು ಮಾತಾಡಬೇಕು, ಸುಮ್ಮನೆ ಸುಮ್ಮನೆ ಕಮೆಂಟ್ ಹಾಕ್ಬೇಡಿ ಹಾಗೆ ಹೀಗೆ ಅಂತೇಳಿ.